Hi guys, ನಾವಿವತ್ತು special ಬಾಳೆಕಾಯಿ ಬಜ್ಜಿ ಯಾವ ಥರ ಮಾಡ್ತೀವಿ ಅಂತ ತಿಳಿಯೋಣ ಬನ್ನಿ. Welcome back to our channel. Bajji ಅಂದ ತಕ್ಷಣ ಯಾರಿಗೆ ತಾನೇ ಬಾಯಿ ನೀರು ಬರಲ್ಲ ಹೇಳಿ? ಹಾಗಿದ್ರೆ ಯಾವ ಥರ ಮಾಡೋದು ತಿಳಿಯೋಣ ಬನ್ನಿ. ಏನಿಲ್ಲ, ಒಂದು ಕಪ್ಪಷ್ಟು ಕಡಲೆ ಹಿಟ್ಟು ತಗೊಳ್ಳಿ, ಅದರ ತರ್ಟಿ ಪರ್ಸೆಂಟಷ್ಟು ಅಕ್ಕಿ ಹಿಟ್ಟು ತಗೊಳ್ಳಿ, ಹಾಗೆ ಅರ್ಧ ಸ್ಪೂನು ಕಾಳುಮೆಣಸು, ಹಾಗೆ ಅರ್ಧ ಸ್ಪೂನು ಜೀರಿಗೆ, ಕಾಲು ಸ್ಪೂನಷ್ಟು ಸೋಂಪ, ಒಂದು ಸ್ಪೂನು ಚಿಲ್ಲಿ ಪೌಡರ್. ಇದನ್ನೆಲ್ಲ ಸ್ವಲ್ಪ ಮಿಕ್ಸಿಯಲ್ಲಿ ಪೌಡರ್ ಮಾಡ್ಕೊಳ್ಳಿ. ಈ ಥರ ಪೌಡರ್ ಆಗಿರುತ್ತೆ. ಇದನ್ನು ತಗೊಂಡು ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟಿಗೆ ಬೆರೆಸ್ಕೊಳ್ಳಿ. ನಂತರ ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಸೋಡಾವನ್ನು ಬೆರೆಸ್ಕೊಳ್ಳಿ. ನಂತರ ಅದಕ್ಕೆ ತಕ್ಕಷ್ಟು ನೀರನ್ನು ಬೆರೆಸ್ಕೊಳ್ಳಿ. ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾವುದೇ ಗಂಟು ಇಲ್ಲದಂತೆ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಎರಡು ಡ್ರಾಪು ಲೆಮನ್ ಹಾಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಇಷ್ಟೇ ಗುರು, ಹಿಟ್ಟು ರೆಡಿ ಆಯಿತು. ನಂತರ ಒಂದು ಬಾಳೆಕಾಯಿ ಅಥವಾ ಆಲೂಗೆಡ್ಡೆ ತಗೊಳ್ಳಿ. ಈ ಥರ ಒಂದು ಸ್ವಲ್ಪ ನಾರನ್ನ ತೆಗಿಬೋದು ಬೇಕು ಅಂದರೆ, ಅಥವಾ ಅದೇ ರೀತಿ ಕಟ್ ಮಾಡ್ಕೋಬೋದು, ಸ್ಲೈಸ್ ಥರ ಕಟ್ ಮಾಡ್ಕೋಬೋದು. ನೋಡಿ, ಇದು ಸ್ಲೈಸ್ ಥರ ಕಟ್ ಮಾಡ್ತಾ ಇರೋದು. ತುಂಬ ತಿನ್ನ ಕಟ್ ಮಾಡೋದ್ರಿಂದ ನಿಮಗೆ ಒಳಗಡೆ ತುಂಬ ಚೆನ್ನಾಗಿ ಬೇಯುತ್ತೆ. ನಂತರ ಆಯಿಲ್ನಲ್ಲಿ ಬಿಟ್ಟರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಇದು ಸ್ಲೈಸ್ ಯಾವ ಥರ ತುಂಬ ಚೆನ್ನಾಗಿ ಬಂದಿದೆ ಅಂತ. ಈ ಥರ ಸ್ಲೈಸ್ ಆಗಿ ಕಟ್ ಮಾಡ್ಕೊಳ್ಳಿ. ಈ ಥರ ನಂತರ ರೆಡಿ ಇರುವಂಥ ಹಿಟ್ಟಿನಲ್ಲಿ ಸ್ಲೈಸ್ನ ಅಜ್ಜಿ ಈ ಥರ ಎಣ್ಣೆಯಲ್ಲಿ ಬಿಡಿ. ನೋಡಿ, ಇಷ್ಟೇ ಗುರು, ರೆಡಿ ಆಯಿತು. ನೋಡಿ ಯಾವ ಥರ ತುಂಬ ಕ್ರಿಸ್ಪಿಯಾಗಿ ಬಂದಿದೆ ಅಂತ. ನಂತರ ಒಂದು ಈರುಳ್ಳಿ ಮತ್ತು ಒಂದು ಸ್ವಲ್ಪ ಪೆಪ್ಪರ್ ಪೌಡರು, ಚಿಲ್ಲಿ ಪೌಡರು ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿರುವಂಥ ಒಂದು ಮಿಕ್ಸನ್ನು ನಾನು ಬಜ್ಜಿ ಮೇಲೆ ಹಾಕ್ತಾಯಿದ್ದೀನಿ. ಈ ಥರ ಹಾಕಿದರೆ ಬಾಯಲ್ಲಿ ನೀರು ಬರುತ್ತಂತೂ ಖಂಡಿತ ಗುರು, ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ. Thank you for once again.